ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಜೀವನ ಕತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಕ್ರಿಸ್ತ ಶಕ ಒಂದು ಸಾವಿರ ಐನೂರ ತೊಂಬತ್ತೈದರ ಸುಮಾರಿಗೆ ತಮಿಳುನಾಡಿನ ಭುವನಗಿರಿ ಎಂಬ ಊರಿನಲ್ಲಿ ಜನಿಸಿದರು. ಅವರ ಮುದ್ದುನಾಮ ವೆಂಕಟನಾಥರು. ಬಾಲ್ಯದಿಂದಲೇ ಅತೀ ಬುದ್ಧಿವಂತರು. ವೇದಗಳು, ಶಾಸ್ತ್ರಗಳು, ಧರ್ಮಗ್ರಂಥಗಳನ್ನು ಅತ್ಯಂತ ಕಿರು ವಯಸ್ಸಲ್ಲೇ ಕಲಿತಿದ್ದರು. ಅವರು ಮದುವೆಯಾದ ಮೇಲೆ ಗೃಹಸ್ಥಾಶ್ರಮದಲ್ಲಿ ತಂಗಿ, ಪತ್ನಿ ಸರಸ್ವತಿ ಮತ್ತು ಮಗ ಲಕ್ಷ್ಮೀನಾರಾಯಣರ ಜೊತೆಗೆ ಸುಖವಾಗಿ ಜೀವನ ನಡೆಸುತ್ತಿದ್ದರು. ಆದರೆ ಅವರು ಜನೋದ್ಧಾರಕ್ಕಾಗಿ ತಮ್ಮ ವೈರಾಗ್ಯವನ್ನು ಪೋಷಿಸಿ ತ್ಯಾಗಮಾರ್ಗವನ್ನು ಆರಿಸಿಕೊಂಡು ಸನ್ಯಾಸ ಸ್ವೀಕರಿಸಿದರು. ಸಂತರಾದ ಮೇಲೆ ಅವರಿಗೆ ಶ್ರೀ ರಾಘವೇಂದ್ರ ತೀರ್ಥರು ಎಂಬ ಹೆಸರಾಯಿತು. ಅವರ ಆಶೀರ್ವಾದದ ಶಕ್ತಿ ಮತ್ತು ಕರುಣೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನೇಕ ಭಕ್ತರಿಗೆ ಆಶೀರ್ವಾದ ನೀಡಿ ಅವರ ಸಂಕಷ್ಟಗಳನ್ನು ನಿವಾರಿಸಿಕೊಂಡಿದ್ದಾರೆ. ಯಾರೇ ನಂಬಿಕೆ ಮತ್ತು ಭಕ್ತಿಯಿಂದ ಅವರನ್ನು ಸ್ಮರಿಸಿದರೂ ಅವರು ಸಹಾಯ ಮಾಡದೆ ಉಳಿಯಲಿಲ್ಲ. ಹೆಚ್ಚು ಜನರಿಗೆ ಗೊತ್ತಿರುವ ಪ್ರಸಂಗವೆಂದರೆ, ಒಬ್ಬ ಬಡ ಬ್ರಾಹ್ಮಣನು ತನ್ನ ಮಗನ ತಲೆ ಮೇಲೆ ಬಡಿದ ಹೆಗ್ಗಣವನ್ನು ನೋಡಿ ತಾನೇ ಸಾಯುವ ಸ್ಥಿತಿಗೆ ಬಂದು ರಾಘವೇಂದ್ರ ಸ್ವಾಮಿಗಳ ಬಳಿ ಪ್ರಾರ್ಥನೆ ಮಾಡಿದನು. ಆ ದೇವರ ದೂತನನ್ನು ಸ್ವಾಮಿಗಳ ವರದಿಂದ ತಡೆಯಲಾಯಿತು. ಮಂತ್ರಾಲಯ ಪ್ರವೇಶ. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವಂತ ದೇಹದಿಂದಲೇ ಸಜೀವ ಸಮಾಧಿ ಹೊಂದಿದವರು. ಅವರು ಕ್ರಿ ಶ ಹದಿನಾರು ಎಪ್ಪತ್ತೊಂದರಲ್ಲಿ ಮಂತ್ರಾಲಯದಲ್ಲಿ ಸಮಾಧಿ ಪ್ರವೇಶಿಸಿದರು. ಅವರು ತಾವು ಏಳ್ನೂರು ವರ್ಷಗಳವರೆಗೆ ಜಗತ್ತಿಗೆ ಅನುಗ್ರಹ ನೀಡುತ್ತೇನೆ ಎಂದು ವಾಗ್ದಾನ ಮಾಡಿದರು. ಅವರ ಪ್ರಸಿದ್ಧ ಮಾತುಗಳು, ನಾನು ಇಹಲೋಕದಿಂದ ತಿರುಗಿದರೂ ನನ್ನ ಭಕ್ತರನ್ನು ನಾನು ಯಾವತ್ತೂ ಕಾಪಾಡುತ್ತೇನೆ. ಸತ್ಯವಿಲ್ಲದ ಮಾತು ನಾನು ಹೇಳಲ್ಲ.